ಸಂವಿಧಾನ ಸಂರಕ್ಷಣಾ ಪಡೆಯಿಂದ ನವೆಂಬರ್ 18ರಂದು ಸಂವಿಧಾನ ಜಾಗೃತಿ ಜಾಥಾವನ್ನು ನಗರದಲ್ಲಿ ಹಮ್ಮಿಕೊಳ್ಳಲಾಗಿದೆ ಎಂದು ಮುಖಂಡ ಎಂಆರ್ ಭೇರಿ ಹೇಳಿದರು. ನಗರದ ಪತ್ರಿಕಾ ಭವನದಲ್ಲಿ ಕರೆದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಸಂವಿಧಾನ ಕುರಿತು ಬಹುತೇಕ ಜನರಲ್ಲಿ ತಿಳುವಳಿಕೆ ಕಡಿಮೆ ಇದೆ. ಹಾಗಾಗಿ ಸಂವಿಧಾನ ಕುರಿತು ಜನರಲ್ಲಿ ಜಾಗೃತಿ ಮೂಡಿಸುವ ಅಭಿಯಾನವನ್ನು ಹಮ್ಮಿಕೊಂಡಿದ್ದು, ನಗರದ ಕರ್ನಾಟಕ ಸಂಘದಿಂದ ಹೊರಡುವ ಸಂವಿಧಾನ ಜಾಗೃತಿ ಜಾಥಾ ಶೆಟ್ಟಿಬಾವಿ ಚೌಕ್, ತೀನ್ ಕಂದಿಲ್, ಏಕ್ ಮಿನಾರ್ ಮೂಲಕ ಹಾಯ್ದು ಡಾಕ್ಟರ್ ಬಿಆರ್ ಅಂಬೇಡ್ಕರ್ ವೃತ್ತದ ಮೂಲಕ ಹಾಯ್ದು ಏಮ್ಸ್ ಹೋರಾಟ ಸಮಿತಿ ಮುಂಭಾಗ ಸಮಾರೋಪಗೊಂಡು ಸಮಾವೇಶಗೊಳ್ಳಲಿದೆ ಎಂದು ಹೇಳಿದರು. ಸಂವಿಧಾನ ಜಾಗೃತಿ ಜಾಥಾದಲ್ಲಿ ಪಾಲ್ಗೊಳ್ಳುವವರು ನೀಲಿ ಟಾವೆಲ್, ಟೊಪ್ಪಿಗೆ ಹಾಗೂ ಪ್ಯಾಂಟ್ ಹಾಗೂ ಬಿಳಿ ಅಂಗಿ ಧರಿಸಿ ಜಾಥಾದಲ್ಲಿ ಪಾಲ್ಗೊಳ್ಳಲಿದ್ದಾರೆ. ಮಹಿಳೆಯರು ನೀಲಿ ಬಾರ್ಡರ್ ಹೊಂದಿದ ಬಿಳಿ ಸೀರೆಯನ್ನು ತೊಟ್ಟು ಜಾಗೃತಿ ಜಾಥಾದಲ್ಲಿ ಪಾಲ್ಗೊಳ್ಳಲಿದ್ದಾರೆ ಎಂದರು. ಸಂವಿಧಾನ ಪ್ರಿಯರು, ಪ್ರಜಾಪ್ರಭುತ್ವವಾದಿಗಳು, ಜೀವಪರ, ಜನಪರವಾದ ಜನರು, ಬುದ್ಧ, ಬಸವ, ಅಂಬೇಡ್ಕರ್ ಅನುಯಾಯಿಗಳು ಹಾಗೂ ಸಮ ಸಮಾಜದ ಕನಸು ನನಸು ಮಾಡಬೇಕೆಂಬುವವರು ಮುಕ್ತವಾಗಿ ಜಾಥಾದಲ್ಲಿ ಪಾಲ್ಗೊಳ್ಳಬಹುದು ಎಂದು ಹೇಳಿದರು.
ದಲಿತ, ರೈತ, ಮಹಿಳಾ, ಒಟ್ಟಾರೆ ಮಾನವಪರ, ಜೀವಪರ ಸಂಘಟನೆಗಳು ಸೇರಿಕೊಂಡು, ರಾಯಚೂರಿನಲ್ಲಿರ್ತಕ್ಕಂಥವ್ರು ಸೇರಿಕೊಂಡು ಈ ಒಕ್ಕೂಟವನ್ನ ರಚನೆ ಮಾಡಿಕೊಂಡ್ವಿ. ಅದಕ್ಕೊಂದು ಹೆಸರು ಕೊಟ್ಕೊಂಡಿವಿ ನಾವು. ಮಹತ್ವದ ದಿನ ನವೆಂಬರ್ 26. ಈ ದೇಶ ಆಡಳಿತ ವ್ಯವಸ್ಥೆ, ಈ ದೇಶದಲ್ಲಿ ಸಂವಿಧಾನ ರಚನಾ ಸಮಿತಿಯನ್ನು ರಚನೆ ಮಾಡಿಕೊಂಡು ಅದರ ನೇತೃತ್ವವನ್ನು ಈ ಕರಡು ಸಮಿತಿಯ ಅಧ್ಯಕ್ಷತೆಯನ್ನು ವಹಿಸಿಕೊಂಡಿರ್ತಕ್ಕಂಥ ಬಾಬಾ ಸಾಹೇಬರು ರಚಿಸಿರ್ತಕ್ಕಂಥ ಸಂವಿಧಾನವನ್ನ ಈ ದೇಶದ ರಾಷ್ಟ್ರಪತಿಯವರಿಗೆ ಅರ್ಪಿಸತಕ್ಕಂಥ ದಿನ. ಈ ದಿನವನ್ನ ಸಂವಿಧಾನ ಸಮರ್ಪಣಾ ದಿನ ಅಂತ ಹೇಳ್ಬಿಟ್ಟು ನವೆಂಬರ್ 26ರಂದು ಆಚರಣೆ ಮಾಡ್ತಾರೆ. ಅದರ ಅಂಗವಾಗಿ ನಾವು ಸಂವಿಧಾನದ ಬಗ್ಗೆ ಇವತ್ತಿಗೂ ನೀವು ದೊಡ್ಡ ದೊಡ್ಡ ಓದ್ಕೊಂಡಿರೋರಿಗೆ, ಏನು ಪದವಿ ಓದ್ಕೊಂಡಿದ್ದಾರೆ, ಸ್ನಾತಕೋತ್ತರ ಪದವಿ ಓದ್ಕೊಂಡಿದ್ದಾರೆ, ಯಾರಿಗೂ ಕೇಳಿ, ರಾಜಕೀಯ ವ್ಯಕ್ತಿಗಳು ಸಂವಿಧಾನ ಅಂದ್ರೆ ಏನು ಅಂತ ಒಂದು ಪ್ರಶ್ನೆ ಕೇಳಿದ್ರೆ ಖಂಡಿತ ಅವರಿಗೆ ಉತ್ತರ ಒಂದು ಸಡನ್ ಆಗಿ ಸಿಗ್ಲಿಕ್ಕೆ ಸಾಧ್ಯತೆ ಇಲ್ಲ. ಆ ತರದ ಪರಿಸ್ಥಿತಿ ಇದೆ. ಇದು ಯಾಕೆ ಬಂತು ಅಂತಂದ್ರೆ, ಸಂವಿಧಾನದ ಬಗ್ಗೆ ತಿಳಿಸುವಂತ ಪಠ್ಯಪುಸ್ತಕವಾಗಲಿ, ಶಾಲಾ ಪಠ್ಯದಲ್ಲಿ ಅಥವಾ ಕಾಲೇಜ್ ಪಠ್ಯದಲ್ಲಿ ಎಲ್ಲವೂ ಸಹ ಸಂವಿಧಾನ ಅಂದ್ರೆ ಏನು ಅನ್ನೋದನ್ನ ಅರ್ಥ ಮಾಡಿಸ್ಕೊಳ್ತಕ್ಕಂತ ಒಂದು ವ್ಯವಸ್ಥಿತ ವ್ಯವಸ್ಥೆ ಈ ದೇಶದಲ್ಲಿ ಬರಲೇ ಇಲ್ಲ. ಯಾಕೆ ಬರಲಿಲ್ಲ ಅನ್ನೋದಕ್ಕೆ ಬೇರೆ ಬೇರೆ ಕಾರಣಗಳಿದಾವ. ಯಾಕಂದ್ರೆ ಸಂವಿಧಾನವನ್ನ ಒಪ್ಪದೇ ಇರ್ತಕ್ಕಂಥ ಜನಗಳ ಮನಸ್ಥಿತಿಯ ಜನಗಳೇ ಈ ದೇಶವನ್ನು ಬಹುಕಾಲ ಆಳಿದ್ದಾರೆ. ಇಲ್ಲ ಆಳುವಂತ ಪಕ್ಷಗಳು ಮತ್ತು ಆಳುವಂತ ಸರ್ಕಾರದ ನೇತೃತ್ವ ವಹಿಸಿಕೊಂಡಿರ್ತಕ್ಕಂಥ ಜನಗಳಿಗೆ ಈ ಸಂವಿಧಾನ ವಿರೋಧಿ ಮನಸ್ಥಿತಿಯ ಜನಗಳ ಒಂದು ಪ್ರಭಾವ ಹೆಚ್ಚು ಬೀರಿತ್ತು. ಆ ಕಾರಣಕ್ಕಾಗಿಯೇ ಆ ಸಂವಿಧಾನದ ಬಗ್ಗೆ ಎಷ್ಟು ಆಳಕ್ಕೆ, ಎಷ್ಟು ಅಗಲಕ್ಕೆ ಆ ಸಂವಿಧಾನದ ಬಗ್ಗೆ ಹೋಗಬೇಕಾಗಿತ್ತು, ಈ ದೇಶದಲ್ಲಿ ಆಗಿಲ್ಲ. ಹಾಗಾಗಿನೇ ಸಂವಿಧಾನದ ಫಲಾನುಭವಿಗಳಾಗಿರ್ತಕ್ಕಂಥ ಜನಗಳೇ ಸಂವಿಧಾನದ ವಿರೋಧಿ ಗುಂಪಿನ ಜೊತೆ ಸೇರಿಕೊಳ್ತಕ್ಕಂಥ ಒಂದು ದುರ್ದೈವದ ಸಂಗತಿ ಈ ದೇಶಕ್ಕೆ ಬಂದೊದಗಿದೆ. ಹಾಗಾಗಿನೇ ಈ ಸಂವಿಧಾನ ಸಂರಕ್ಷಣಾ ಪಡೆಯಿಂದ ನಾವು ಸಂವಿಧಾನದ ಜಾಗೃತಿಯನ್ನು ಮಾಡಬೇಕು, ಜನಗಳಿಗೆ ಈ ವಿಷಯಗಳನ್ನು ತಿಳಿಸಬೇಕು ಅನ್ನೋ ಕಾರಣಕ್ಕಾಗಿ ಮೊದಲ ಹಂತವಾಗಿ ನಾವು ಪ್ರಾರಂಭದಲ್ಲಿ ಸಂವಿಧಾನ ಜಾಗೃತಿ ಜಾಥವನ್ನ ನಾವು ಹಮ್ಮಿಕೊಂಡಿದ್ದೀವಿ. ತಮಗೆ ಗೊತ್ತಿರಂಗೆ ಅದು ಈ ತಿಂಗಳ 18ನೇ ತಾರೀಕಿಗೆ ಪ್ರಾರಂಭ ಆಗುತ್ತೆ. ಅದನ್ನ ನಾವು ಕರ್ನಾಟಕ ಸಂಘದಿಂದ ಪ್ರಾರಂಭಿಸಿ ಸುಮಾರು 10 ಗಂಟೆಗೆ, 10:30ಗೆ ಅಂತ ಅನ್ಕೊಂಡಿದೀವಿ. ಒಂದು 11, 11:30 ಒಳಗಡೆ ಆ ಏನು ಜಾಥಾ ಪ್ರಾರಂಭ ಆಗುತ್ತಾ. ಚೌಕಿಪಂಪ್ ಚೌಕ್ ಮೂಲಕ ಸರಾಫ್ ಬಜಾರ್, ತೀನ್ ಕಂದೀಲ್, ಏಕ್ ಮಿನಾರ್ ಮೂಲಕ ಅಂಬೇಡ್ಕರ್ ಸರ್ಕಲ್ಗೆ ಬಂದು ಸಮಾಪ್ತಿಗೊಳ್ಳುತ್ತದೆ. ಅಲ್ಲಿ ಮುಕ್ತಾಯ ಆಗಿ ಅದು ಸಮಾರೋಪವನ್ನು ನಾವು ಏಮ್ಸ್ ಹೋರಾಟ ವೇದಿಕೆಯ ಮುಂಭಾಗದಲ್ಲಿ ಮಾಡ್ಬೇಕಂತ ಒಂದು ತೀರ್ಮಾನ ಆಗಿದೆ. ಆ ಕಾರ್ಯಕ್ರಮ, ಸಮಾರೋಪ ಕಾರ್ಯಕ್ರಮದಲ್ಲಿ ಸ್ಥಳೀಯರೇ ಏನು ಆ ವಿಷಯ ಕುರಿತು ಮಾತಾಡ್ತಾರ ಹಿರಿಯರು. ಹಾಗೆಯೇ ಆ ಕಾರ್ಯಕ್ರಮದ ನಂತರ ಊಟದ ವ್ಯವಸ್ಥೆ ಇದೆ. ಊಟ ಮುಗಿಸಿದ ನಂತರ ತಮ್ಮ ತಮ್ಮ ಸ್ಥಳಗಳಿಗೆ ಬಂದಿರತಕ್ಕಂಥ ಎಲ್ಲ ಜನ ಹೋಗ್ಬೇಕಂತ ನಾವು ವಿನಂತಿ ಮಾಡ್ಕೊಳ್ತೀವಿ. ತಾವು ಬಹಳ ಪ್ರಮುಖವಾಗಿ ಇದನ್ನ, ನಮ್ಗೆ ಯಾವುದು ಬೆಂಬಲ ಇಲ್ಲ.
ಈ ಸಂದರ್ಭದಲ್ಲಿ ಜಾನ್ ವೆಸ್ಲಿ, ತಮ್ಮಣ್ಣ ವಕೀಲ್ ಸೇರಿದಂತೆ ಇತರರಿದ್ದರು.